ಬಡವರ ಮಕ್ಕಳು ವಿದ್ಯಾವಂತರಾಗಿ ಸಮಾಜದಲ್ಲಿ ಉತ್ತಮ ಪ್ರಜೆಯಾಗಬೇಕು, ಸಚಿವ ರಾಮಲಿಂಗಾರೆಡ್ಡಿ. ಜಯನಗರದ ಭೈರಸಂದ್ರ ವಾರ್ಡ್ ಸರ್ಕಾರಿ ಶಾಲೆಯ ಮಕ್ಕಳು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡ ಎಂಬತ್ತೈದಕ್ಕೂ ಹೆಚ್ಚು ಅಂಕ ಗಳಿಸಿದ ಇಪ್ಪತ್ಮೂರು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಜಯನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಎನ್.ನಾಗರಾಜು ಅವರು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಮಾತನಾಡಿ, ವಿದ್ಯಾವಂತ ಸಮಾಜ ನಿರ್ಮಾಣವಾದಾಗ ಮಾತ್ರ ದೇಶ ಅಭಿವೃದ್ಧಿ ಸಾಧ್ಯ. ವಿದ್ಯಾವಂತರಿಗೆ ಸಮಾಜದಲ್ಲಿ ಗೌರವ, ಮಾನ್ಯತೆ ಇರುತ್ತದೆ. ಬಡವರ ಮಕ್ಕಳು ವಿದ್ಯಾವಂತರಾಗಬೇಕು, ಸಮಾಜದಲ್ಲಿ ಉತ್ತಮ ಪ್ರಜೆಯಾಗಬೇಕು. ನಮ್ಮ ಕ್ಷೇತ್ರದಲ್ಲಿ ಸರ್ಕಾರಿ ಶಾಲೆಗಳನ್ನು ಹೈಟೆಕ್ ಶಾಲೆ ಮತ್ತು ಹೈಟೆಕ್ ಶಿಕ್ಷಣ ನೀಡಲಾಗುತ್ತಿದೆ. ಶ್ರೀಮಂತರ ಮಕ್ಕಳಿಗೆ ಸಿಗುವ ಶಿಕ್ಷಣ ಸೌಲಭ್ಯಗಳು ಸರ್ಕಾರಿ ಶಾಲೆಗಳಿಗೂ ಲಭಿಸುವಂತೆ ಮಾಡಲಾಗಿದೆ. Computer room, digital lab, board, ಮಕ್ಕಳಿಗೆ ಕುಳಿತುಕೊಳ್ಳಲು ಉತ್ತಮ ಟೇಬಲ್, ಕುರ್ಚಿ ವ್ಯವಸ್ಥೆ ಹಾಗೂ ವಿಜ್ಞಾನ ಕೊಠಡಿ ಎಲ್ಲವೂ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸಿಗುತ್ತಿದೆ. ಪ್ರತಿಭಾವಂತ ಮಕ್ಕಳಿಗೆ ಉನ್ನತ ಶಿಕ್ಷಣಕ್ಕೆ ಬೇಕಾಗುವ ಸಹಾಯ ಸಹಕಾರ ನೀಡಲಾಗುವುದು ಎಂದು ಹೇಳಿದರು. ಎನ್.ನಾಗರಾಜು ಅವರು ಮಾತನಾಡಿ, ವಿದ್ಯೆ ಯಾರೂ ಕದಿಯಲಾರದ ಅಮೂಲ್ಯ ಜ್ಞಾನ ಭಂಡಾರ. ಪ್ರತಿಯೊಂದು ಮಕ್ಕಳಿಗೆ ಶಿಕ್ಷಣ ಸಿಗಬೇಕು ಎಂದು ಸಚಿವರಾದ ರಾಮಲಿಂಗಾರೆಡ್ಡಿ ಅವರ ನೇತೃತ್ವ ಮಾರ್ಗದರ್ಶನದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಹಲವಾರು ಯೋಜನೆಗಳನ್ನು ರೂಪಿಸಲಾಗಿದೆ. ಮಕ್ಕಳ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಉಚಿತ ನೋಟ್ ಪುಸ್ತಕ ವಿತರಣೆ, ಮಕ್ಕಳಿಗೆ ಆರೋಗ್ಯ ಸೇವೆ, ಕ್ರೀಡಾ ಚಟುವಟಿಕೆ ಹಾಗೂ ಪರಿಸರ ಜಾಗೃತಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿ ಮಕ್ಕಳ ಶಿಕ್ಷಣಕ್ಕೆ ಸಹಕಾರ ನೀಡಲಾಗುತ್ತಿದೆ ಎಂದು ಹೇಳಿದರು. ಶಾಲೆಯ ಮಕ್ಕಳಿಗೆ ಉಚಿತವಾಗಿ ನೋಟ್ ಪುಸ್ತಕ, ಸಸ್ಯಗಳನ್ನು ವಿತರಿಸಲಾಯಿತು.
ಭೈರಸಂದ್ರ ವಾರ್ಡ್ನ ಮಾಜಿ ಕಾರ್ಪೊರೇಟರ್, ಎರಡು ಮೂರು ಬಾರಿ ಕಾರ್ಪೊರೇಟರ್ ಆಗಿ ಈ ಭಾಗದಲ್ಲಿ ಮತ್ತು ಜಯನಗರ ಕ್ಷೇತ್ರದಲ್ಲಿ ಅನೇಕ ಉತ್ತಮ ಕೆಲಸಗಳನ್ನು ಮಾಡಿದ್ದಾರೆ. ಈ ಸ್ಟೇಡಿಯಮ್ಮು ಇಷ್ಟು ಅಭಿವೃದ್ಧಿ ಆಗಬೇಕಾಗಿದ್ರೆ ನಾಗರಾಜೇ ಮುಖ್ಯ ಕಾರಣ. ಮತ್ತು ಗಿಡ ಹಾಕೋದು ಅವರ ಬಾಂಧವ ಟೀಮಿಂದ, ಮತ್ತು ಮಕ್ಕಳಿಗೆ ಸ್ಪೋರ್ಟ್ಸು, ಮೊನ್ನೆ ಕೂಡ ಸಮ್ಮರಲ್ಲಿ ಸುಮಾರು ಒಂದು ಏಳ್ನೂರು ಜನ ಮಕ್ಕಳಿಗೆ ಇಲ್ಲಿ ಸಮ್ಮರ್ ಕ್ಯಾಂಪು ಕೂಡ ಮಾಡಿದರು. ಈ ರೀತಿ ಈ ಭಾಗದಲ್ಲಿ ಬಹುತೇಕ ಈಗಿರ್ತಕ್ಕಂಥ ಮರಗಳಲ್ಲಿ ಅರ್ಧ ಮರಗಳನ್ನು ನಾಗರಾಜ್ ಅವರೇ ಹಾಕ್ಸಿರೋದು. ಮತ್ತು ಪರಿಸರದ ಬಗ್ಗೆ ಹೆಚ್ಚು ಕಾಳಜಿ, ಮಕ್ಕಳ ಬಗ್ಗೆ ಹೆಚ್ಚು ಕಾಳಜಿ, ಮತ್ತು ಈಗ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿ ಕೂಡ ಬಹಳ ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಅವರ ಹುಟ್ಟುಹಬ್ಬ, ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವ್ರಿಗೆ ಆರೋಗ್ಯ, ಐಶ್ವರ್ಯ ಆ, ಎಲ್ಲ ಕೊಡಲಿ ಅಂತ ಹೇಳ್ತೀನಿ.
ನನ್ನ ಹುಟ್ಟುಹಬ್ಬ ನನ್ನ ಸ್ನೇಹಿತರೆಲ್ಲ ಸೇರಿ ಆಚರಣೆ ಮಾಡ್ತಾ ಇದ್ದಾರೆ. ದೇವರು ಅವರಿಗೆ ಆರೋಗ್ಯ, ಭಾಗ್ಯ, ಐಶ್ವರ್ಯ ಎಲ್ಲ ಕೊಡಲಿ. ದೇವರು ಅವ್ರನ್ನೆಲ್ಲ ಚೆನ್ನಾಗಿರಲಿ, ಅವ್ರನ್ನೆಲ್ಲ ಉನ್ನತ ಮಟ್ಟಕ್ಕೆ ದೇವರು ಆಶೀರ್ವಾದ ಮಾಡಲಿ. ಆರೋಗ್ಯ, ಭಾಗ್ಯ ಎಲ್ಲ ಅವ್ರಿಗೆ, ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಕೊಡಲಿ ಅಂತ ನಾನು ಮೊದಲನೇದಾಗಿ ವಿನಂದ ಅಭಿನಂದಿಸ್ತೀನಿ. ಅದರಲ್ಲಿ ವಿಶೇಷವಾಗಿ ನಮ್ಮೆಲ್ಲ ಮಕ್ಕಳು ಕೂಡ ಇವತ್ತು ನಮ್ಮ B B M P government ಶಾಲೆಯಲ್ಲಿ ಓದಿದಂಥ ಮಕ್ಕಳು ಎಸ್ ಎಲ್ ಸಿಯಲ್ಲಿ ಒಳ್ಳೆ ನೈಂಟಿ ಪರ್ಸೆಂಟು ರಿಸಲ್ಟ್ ತೊಗೊಂಡಿದ್ದಾರೆ. ಅದಕ್ಕೂ ನಾನು ಸಂತೋಷ ಪಡ್ತೀನಿ. ಇವತ್ತು ಆ ಮಕ್ಕಳನ್ನ ನಾವು ಗುರುತಿಸಿ ಇವತ್ತು ನಾವು ಆ ಮಕ್ಕಳ ಕೈಯಲ್ಲಿ ಇಡೀ ಜ ಪರಿಸರ ದಿನಾಚರಣೆ ದಿವಸ ಗಿಡಗಳೆಲ್ಲ ನಟ್ಟಿದ್ವಿ. ಆದರೆ ವಿಶೇಷವಾಗಿ ಇವತ್ತು ನಮ್ಮ ಅವ್ರಿಗೆ ಪ್ರತಿಭಾ ಪುರಸ್ಕಾರ, ಅವ್ರಿಗೆ ಒಂದು ಸನ್ಮಾನ ಮಾಡೋ ಮುಖಾಂತರ ಅವ್ರಿಗೆ ಶಾಲು ಹೊದಿಸಿ, ಹೂನಾರ ಹಾಕಿ ಅವ್ರಿಗೆ ಪುರಸ್ಕಾರ ನೀಡಿ ನಾವು ಪುಸ್ತಕ, ಜಾಮೆಟ್ರಿ ಬಾಕ್ಸು ಎಲ್ಲ ಕೊಟ್ಟಿದ್ದೀವಿ. ಇದೇ ರೀತಿಯಲ್ಲಿ ನಾವು ಪ್ರತಿನಿತ್ಯ ನಾವು ಇದನ್ನು ಇವತ್ತಿಗೆ ನಿಲ್ಲಿಸೋದಿಲ್ಲ. ನಾವು ಕಂಟಿನ್ಯೂ ನಿರಂತರವಾಗಿ ನಾವು ನಮ್ಮ ಸ್ನೇಹಿತರು ಒಂದಲ್ಲ ಒಂದು ಸಮಾಜ ಸೇವೆ ಮಾಡ್ತೀವಿ, ಒಂದಲ್ಲ ಒಂದು ಕಾರ್ಯಕ್ರಮ ಮಾಡ್ತೀವಿ, ಸಾರ್ವಜನಿಕರಿಗೆ ಏನು ಅನುಕೂಲ ಬೇಕೋ ಮಾಡ್ತೀವಿ. ನಾವು ಇದೇ ಅಂತಲ್ಲ, ನಾವು ನಿಂತಿರೋದೇ ಟ್ವೆಂಟಿ ಫೋರ್ ಇಂಟು ಸೆವೆನ್. ಈ ಬ ಈ ಲೆವೆಲ್ಲಿಗೆ ನಾನು ಬೆಳಿಕ ಬೆಳಿಬೇಕಾದ್ರೆ ನಾನು ಒಳ್ಳೆ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದಕ್ಕೆ ಬೆಳೆಯೋದು. ಏನಾದರೂ ಮಾಡಬೇಕಂದ್ರೆ ಇಡೀ ಬೆಂಗಳೂರಲ್ಲಿ ನನ್ನನ್ನು ನೋಡ್ತಾರೆ, ನಾಗರಾಜ್ ಏನು ಮಾಡ್ತಾನೆ ಅಂತ. ಆಮೇಲೆ ಮುಂದಕ್ಕೆ ಪ್ರಯತ್ನ ಮಾಡ್ತಾರೆ, ಅದು ಆಗೋದಿಲ್ಲ. ಆದರೆ ನಾವು ಪ್ರಾಂಪ್ಟಾಗಿ ನಾವು ಈ ಸಾರ್ವಜನಿಕರಿಗೆ ಮುಟ್ಟೋ ರೀತಿಯಲ್ಲಿ ನಾವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ. ಇದಕ್ಕೆ ನನಗೆ ಸಂಪೂರ್ಣ ಸಹಕಾರ ಸನ್ಮಾನ್ಯ ಸಚಿವರಾದಂಥ ನಮ್ಮ ಗುರುಗಳಾದಂಥ ರಾಮಲಿಂಗಾರೆಡ್ಡಿ ಅವ್ರ ಸಹಕಾರ ಸಹಕಾರ ನಮ್ಮ ಆಶೀರ್ವಾದ, ಸ್ನೇಹಿತರ ಸಹಕಾರ ಮತ್ತು ಎಲ್ಲ ಸಮಸ್ತ ನಾಗರಿಕರ ಸಹಕಾರದಿಂದ ನಾನು ಈ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇದ್ದೀನಿ. ದೇವರು ಎಲ್ಲರಿಗೂ ಆರೋಗ್ಯ, ಭಾಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ದೇವರು ಎಲ್ಲರನ್ನೂ ಚೆನ್ನಾಗಿ ಇಡಲಿ ಅನ್ನೋದೇ ನನ್ನ ಆಸೆ.